ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Srimadvalmiki Ramayanada ನಾಲ್ಕನೆಯ ಭಾಗವಾಗಿ ಈ ಹೊತ್ತು ನಾವು ಕಥೆಯನ್ನು ಹೇಳುವವರಿದ್ದೇವೆ. ಒಂದನೇ ಭಾಗದಲ್ಲಿ Srimadvalmiki Ramayanada ಮುನ್ನುಡಿಯು, ಎರಡನೆಯ ಭಾಗದಲ್ಲಿ ಪುತ್ರಕಾಮೇಷ್ಠಿ ಯಾಗದ ಬಗ್ಗೆಯೂ, ಮೂರನೆಯ ಭಾಗದಲ್ಲಿ ತಾಟಕಾವಧೆ ಅಂತ ಹೇಳುವುದರ ಮೂಲಕವಾಗಿ ಯೂಟ್ಯೂಬ್ನಲ್ಲಿ ಹೇಳಿದ್ದೆವು. ಆದರೆ ಮೊನ್ನೆಯ ಕಥೆಯಲ್ಲಿ ಕೊನೆಗೆ ನಾವು ತಾಟಕೆಯನ್ನು ವಧೆಯನ್ನು ಮಾಡಿ ಆ ಹೊತ್ತು ಅಲ್ಲೇ ಅವರು ತಂಗಿದ್ರು ಆ ವನದಲ್ಲಿ ಅಂತ ಹೇಳಿ ನಾವು ಹೇಳಿದ್ದೆವು. ಆದರೆ ನಾವು ಮುಖ್ಯವಾಗಿ ತಿಳಿದುಕೊಳ್ಳಬೇಕು ಏನು ಅಂತೇಳಿ ಹೇಳಿದರೆ, ಈ ಅಯೋಧ್ಯ ರಾಜಕುಮಾರರನ್ನ ತನ್ನ ಯಜ್ಞ ರಕ್ಷಣೆಗಾಗಿ ಕಾಡಿಗೆ ಕರೆದುಕೊಂಡು ಹೋಗ್ತಾ ಇರುವಂತಹ ಮಹಾಮುನಿಯ ಹಿನ್ನೆಲೆಯನ್ನು ನಾವೊಮ್ಮೆ ತಿಳ್ಕೊಳ್ಳಬೇಕು. ನಾನು ಮೊನ್ನೆ ಮಾತನಾಡುತ್ತಾ ಹೇಳಿದ್ದೆ, ಶ್ರೀಮದ್ ರಾಮಾಯಣದ ಶ್ರೀರಾಮರಾಜ್ಯದ ರೂವಾರಿ ಯಾರು ಅಂತ ಹೇಳಿದರೆ ವಿಶ್ವಾಮಿತ್ರ ಅಂತ. ವಿಶ್ವಾಮಿತ್ರ ಅಂತ ಹೇಳಿದರೆ ಕೌಶಿಕ ಮಹಾರಾಜ ಅಂತಿದ್ದರು. ಆ ಕೌಶಿಕ ಮಹಾರಾಜ ಬಹಳ ದೊಡ್ಡ ರಾಜ. ಆತ ದಂಡೆತ್ತಿಕೊಂಡು ಹೋಗ್ತಾ ಹೋಗ್ತಾ ಒಂದು ದಿವಸ ಕಾಡಿಗೆ ಬರ್ತಾನೆ. ಅಲ್ಲಿ ವಸಿಷ್ಠರಲ್ಲಿರತಕ್ಕಂಥ ಕಾಮಧೇನುವನ್ನು ಕಂಡು, ಆ ಕಾಮಧೇನುವಿನ ವಿಶೇಷತೆ ಏನು ಅಂತ ಹೇಳಿದರೆ, ಆ ರಾಜ್ಯದ ಎಲ್ಲ ಸೈನಿಕರಿಗೂ ಊಟವನ್ನು ಕೊಟ್ಟಿತ್ತದು ಕಾಮಧೇನು. ಆ ಕಾಮಧೇನುವನ್ನು ಕಂಡು ಅದನ್ನು ಕೊಡಿ ಅಂತ ಹೇಳ್ತಾನೆ. ಅದನ್ನು ವಸಿಷ್ಠರು ನಿರಾಕರಿಸ್ತಾರೆ. ಹಾಗೆ ಬೃಹದಾದಂತಹ ಯುದ್ಧ ನಡೆಯುತ್ತದೆ. ಯುದ್ಧದಲ್ಲಿ ಕೌಶಿಕ ಮಹಾರಾಜ ಸಂಪೂರ್ಣವಾಗಿ ಸೋಲನ್ನು ಅನುಭವಿಸ್ತಾನೆ. ಆಗ ಅವನಿಗೆ ಕಾಣುತ್ತದೆ, ಬಲಂ ಬಲಂ ಬ್ರಹ್ಮಬಲಂ, ಬ್ರಹ್ಮಬಲವೇ ನಿಜವಾದ ಬಲ, ನನಗೆ ಬ್ರಹ್ಮಋಷಿಯಾಗಬೇಕು ಅಂತ ಹೇಳಿ ರಾಜ್ಯವನ್ನು ತ್ಯಜಿಸಿ ತಪಸ್ಸನ್ನು ಮಾಡಿ ಆತ ರಾಜಋಷಿಯಾಗಿ ಮತ್ತೆ ಬ್ರಹ್ಮಋಷಿಯಾಗ್ತಾನೆ. ಬ್ರಹ್ಮಋಷಿಯಾಗಿ ಪ್ರಪಂಚಕ್ಕೆ ಸವಿತ್ ಸೂರ್ಯನಾರಾಯಣನ ಸೂರ್ಯ ಗಾಯತ್ರಿಯನ್ನು ಪ್ರಪಂಚಕ್ಕೆ ಕೊಟ್ಟಂತಹ ಮಹಾನ್ ವ್ಯಕ್ತಿ ಏನು ಅಂತ ಹೇಳಿದರೆ, ಒಬ್ಬ ಬ್ರಾಹ್ಮಣನಾಗುವುದಕ್ಕೆ ಎಂಥವನಿಗೂ ಸಾಧ್ಯ ಅನ್ನುವುದನ್ನು ಪ್ರಪಂಚಕ್ಕೆ ತೋರಿಸಿಕೊಟ್ಟಂತಹ ವ್ಯಕ್ತಿ ಯಾರು ಅಂತ ಹೇಳಿದರೆ ವಿಶ್ವಾಮಿತ್ರ. ಆ ವಿಶ್ವಾಮಿತ್ರರಿಗೆ ಶರಣು. ಯಾಕಂತ ಹೇಳಿದರೆ, ನಮ್ಮ ದೇಶದ ಮಹಾನ್ ಸಾಮ್ರಾಜ್ಯದ ಆ ಸೂರ್ಯವಂಶದ ರಾಮರಾಜ್ಯವನ್ನು ಪ್ರಪಂಚಕ್ಕೆ ಕೊಟ್ಟಂತಹ ವ್ಯಕ್ತಿ ಯಾರು ಅಂತ ಹೇಳಿದರೆ ವಿಶ್ವಾಮಿತ್ರ ಅಂತ ಹೇಳಿದರು ತಪ್ಪಾಗಲಿಕ್ಕಿಲ್ಲ. ಆದರೆ ಮುಂದುವರೆದ ಕಥೆಯಲ್ಲಿ ನಾವು ಹೇಳೋಣ. ಮಲಗಿದಂತಹ ರಾಮನನ್ನ ಕೌಸಲ್ಯ ಸುಪ್ರಜಾರಾಮ ಅನ್ನುವಂಥ ಮಂತ್ರದೊಂದಿಗೆ ಆತ ಅವರನ್ನು ಏಳಿಸ್ತಾನೆ. ನಿಮಗೆ ಗೊತ್ತಿರಬಹುದು, ಆ ಕಾಡಿನಲ್ಲಿ ಒಬ್ಬಳು ಬಹಳ ದೊಡ್ಡ ಯಕ್ಷಿಣಿ ಇದ್ದಳು. ಆ ಯಕ್ಷಿಣಿ ಯಾರು ಅಂತ ಹೇಳಿದ್ರೆ ತಾಟಕಿ. ಆ ತಾಟಕಿ ಯಕ್ಷಿಣಿ ಹೋಗಿ ರಕ್ಕಸಿಯಾದದ್ದು ಹೇಗೆ? ಸುಕೇತು ಅಂತ ಹೇಳುವಂಥ ಒಬ್ಬ ಯಕ್ಷನಿರ್ತಾನೆ, ಅವನಿಗೆ ಮಕ್ಕಳಿರುವುದಿಲ್ಲ. ಬ್ರಹ್ಮನನ್ನ ತಪಸ್ಸು ಮಾಡಿ ಅವಳು ಒಂದು ಮಗುವನ್ನು ಪಡಿತಾನೆ, ಹೆಣ್ಣು ಮಗುವನ್ನ. ಅದಕ್ಕೆ ತಾಟಕಿ ಅಂತ, ತಾಟಕ ಅಂತ ಹೇಳುವಂಥ ಯಕ್ಷಿಯವಳು. ಆ ಯಕ್ಷಿಗೆ 10,000 ಆನೆಗಳ ಬಲವಿರ್ತದೆ, ಅಂತಹ ಶರೀರದ ಗಾತ್ರವುಳ್ಳವಳು. ಅವಳನ್ನ ಆ ಸುಕೇತು ಸುಂದ ಅಂತ ಹೇಳುವವನಿಗೆ ಮದುವೆ ಮಾಡಿಕೊಡ್ತಾನೆ.
ಒಂದು ದಿವಸ ಈ ಸುಂದ ಹಾಗೂ ತಾಟಕಿಗೆ ಮಾರೀಚ ಅನ್ನುವಂತಹ ಮಗನಿರ್ತಾನೆ. ನಮಗೆ ಮಾರೀಚನ ಕತೆ ಮುಂದೆ ಬರುವುದಕ್ಕಿದೆ, ಆದ್ದರಿಂದವಾಗಿ ಹೇಳ್ತಾ ಇದ್ದೇನೆ ನಾನು. ಮಾರೀಚ ಅನ್ನುವಂತಹ ಮಗ ಇರ್ತಾನೆ. ಈ ಸುಂದ ಒಂದು ದಿವಸ ಅಗಸ್ತ್ಯರೊಂದಿಗೆ ಯುದ್ಧ ಮಾಡುವುದಕ್ಕೆ ಹೋಗಿ ಅಗಸ್ತ್ಯರಿಂದ ಶಾಪದಲ್ಲಿ ಸಾಯ್ತಾನೆ. ಆತ ವಿಧಿವಶನಾಗ್ತಾನೆ, ಸಾಯ್ತಾನೆ. ಈ ಅಗಸ್ತ್ಯ ಶಾಪವನ್ನ ಕಂಡವಳಿಗೆ ಬಹಳ ಸಿಟ್ಟು ಬರ್ತದೆ. ಯಾರಿಗೆ ಅಂತ ಹೇಳಿದ್ರೆ ತಾಟಕಿಗೆ. ಅವಳು ತಾಟಕಿ ಹೋಗಿ ಅಗಸ್ತ್ಯನ ಮೇಲೆ ದಾಳಿ ಮಾಡುವಾಗ ನೀನು ರಕ್ಕಸಿಯಾಗು ಅಂತ ಶಾಪ ಕೊಡ್ತಾಳೆ. ಹಾಗೆ ಅವಳು ರಕ್ಕಸಿ ಆಗ್ತಾಳೆ. ಮಾರೀಚನನ್ನು ನೀನು ಯಕ್ಷನಲ್ಲ ರಾಕ್ಷಸನಾಗು ಅಂತ ಶಾಪ ಕೊಡುವುದರಿಂದಾಗಿ ಮಾರೀಚನು ರಾಕ್ಷಸನಾಗುತ್ತಾನೆ. ಅಲ್ಲಿ ತಾಟಕಿಯನ್ನ ರಾಮ ವಧಿಸ್ತಾನೆ ಅಂತ ನಾವು ಮೊನ್ನೆ ಹೇಳಿದ್ದೆವು. ಹಾಗೆ ವಧಿಸಿದಾಗ ಅಲ್ಲಿಗೆ ಬಂದು ಪುಷ್ಪವೃಷ್ಟಿಯನ್ನು ಗೈದಂತಹ ಇಂದ್ರ ಈ ರಾಮನಿಗೆ ಎಲ್ಲ ಮಂತ್ರವಿದ್ಯೆಗಳನ್ನ, ಎಲ್ಲ ಮಂತ್ರಾಸ್ತ್ರಗಳನ್ನು ಹೇಳಿಕೊಡಬೇಕು ಅಂತೇಳಿ ಹೇಳಿ ಇವರಲ್ಲಿ ವಿಶ್ವಾಮಿತ್ರರಲ್ಲಿ ಪ್ರಾರ್ಥಿಸ್ತಾನೆ ಇಂದ್ರ. ಅದರಂತೆಯೇ ಬೆಳಗಿನ ಎಲ್ಲ ಇದನ್ನ ಜಪ ತಪಾದಿಗಳನ್ನ ಮಾಡಿ ಆಹ್ನಿಕಗಳನ್ನ ಮುಗಿಸಿದಂತಹ ರಾಮನನ್ನ ಕುಳ್ಳಿರಿಸಿ ಆಚಮ್ಯ ಮಾಡುವುದಕ್ಕೆ ಹೇಳಿ ವಿಶ್ವಾಮಿತ್ರರು ಯಾವುದೆಲ್ಲ ಅಸ್ತ್ರಗಳನ್ನು ಉಪದೇಶಿಸ್ತಾರೆ, ಎಲ್ಲ ದೈವಾಸ್ತ್ರಗಳು ಯಾವುದೆಲ್ಲ: ಸತ್ಯವಂತ, ಸತ್ಯಕೀರ್ತಿ, ದೃಷ್ಟ, ರಭಸ, ಪ್ರಾತಿಹಾರತ, ಪರಾಗ್ಮಖ, ವರ ಅವಾಗ್ಮಖ, ಲಕ್ಷ್ಯ, ಅಲಕ್ಷ್ಯ, ದೃಢನಾಭ, ಸುನಾಭ, ದಶಾಕ್ಷ, ವ್ರತರವಕ್ತ, ದಶಶೀರ್ಷ, ಶತೋದರ, ಪದ್ಮನಾಭ, ಮಹಾನಾಭ, ದುಂದುನಾಭ, ಸ್ವನಾಭ, ಜ್ಯೋತಿಷ, ಕೃಶನ, ಸೈನಾರಸ್ಯ, ವಿಮಲ, ಯುಗಂಧರ, ವಿನಿದ್ರ, ದೈತ್ಯ, ಪ್ರಮಥನ, ಕುಚಿಬಾಹು, ಮಹಾಬಾಹು, ನಿಷ್ಕುಲಿ, ವಿರೋಚಿ, ಅರ್ಚಿರ್ಮಾಲಿ, ಧೃತಿರ್ಮಾಲಿ, ವೃತ್ತಿಮಾನ್, ರುಚಿರ, ಪಿತ್ರ್ಯೌ, ಸೌಮನಸ, ವಿಭೂತ, ಮಕರ, ಕರವೀರಕ, ಧನ, ಧಾನ್ಯ, ಕಾಮರೂಪ, ಕಾಮರುಚಿ, ಮೋಹ, ಅವರಣ, ಜೃಂಭಕ, ಸರ್ವನಾಭ, ಸಂದಾತ, ವರ್ಣ. ಇವು ಕಾಮರೂಪಿಗಳು, ತೇಜಸ್ವಿಗಳು ಆದಂಥ ಕೃಷಾಶ್ವಪುತ್ರರಾದಂಥ ಇವರ ಎಲ್ಲ ಮಂತ್ರವನ್ನ, ಮಂತ್ರಾಸ್ತ್ರಗಳನ್ನ ರಾಮನಿಗೆ ಉಪದೇಶಿಸ್ತಾರೆ. ಯಾರು ಅಂತೇಳಿ ಹೇಳಿದ್ರೆ ವಿಶ್ವಾಮಿತ್ರರು. ಆ ಕ್ಷಣಕ್ಕೆ ರಾಮ ಎಲ್ಲವನ್ನೂ ತನ್ನ ಮನಸ್ಸಿನಲ್ಲಿ ಹಾಗೂ ಹೃದಯದಲ್ಲಿ ಧರಿಸಿ ಪ್ರಾರ್ಥಿಸಿದಾಗ ಅಷ್ಟೂ ಮಂತ್ರದೇವತೆಗಳು ಪ್ರತ್ಯಕ್ಷರಾಗ್ತಾರೆ. ಅವರೆಲ್ಲ ರಾಮನನ್ನು ಮುಟ್ಟಿದಾಗ ರಾಮನ ಒಳಗೆ ಅದು ತುಂಬಲ್ಪಡ್ತದೆ. ರಾಮನಿಗೆ ಹೇಗೆ ಕಲಿಸಲ್ಪಟ್ಟಿತದೋ ಅದೇ ರೀತಿ ಲಕ್ಷ್ಮಣನಿಗೂ ಹೇಳಲ್ಪಟ್ಟಿರ್ತದೆ ಆ ಸಂದರ್ಭದಲ್ಲಿ ಆ ಮಂತ್ರಾಸ್ತ್ರಗಳು. ಈ 50ರಿಂದ ಮೇಲ್ಪಟ್ಟಂತಹ ಈ ಮಂತ್ರಾಸ್ತ್ರಗಳನ್ನೆಲ್ಲ ಕಂಡಂತಹ ಕೈಗೊಂಡಂತಹ ರಾಮ ಸಂತೃಪ್ತನಾಗ್ತಾನೆ. ಭಗವಾನ್ ಅಂತ ಕೈ ಮುಗಿದು ಹೇಳ್ತಾನೆ, ನನಗೆ ಎಲ್ಲ ಮಂತ್ರಾಸ್ತ್ರಗಳನ್ನು ನೀನು ಹೇಳಿಕೊಟ್ಟಿದ್ದಿ, ಬಹಳ ನನಗೆ ಇದನ್ನು ಹೇಳಿ ಅದನ್ನು ಪ್ರಪಂಚದ ಯಾರನ್ನಾದರೂ, ವಿಶ್ವದಲ್ಲಿ ಯಾರನ್ನಾದರೂ ಎದುರಿಸಬಲ್ಲಂಥ ಶಕ್ತಿಯನ್ನ ನೀನು ಕೊಟ್ಟಿದ್ದಿ ಗುರುಗಳೇ, ಕೊಟ್ಟಿದ್ದೀರಿ. ಆದರೆ ಈ ಮಂತ್ರಾಸ್ತ್ರವನ್ನು ಪ್ರಯೋಗಿಸುವುದಕ್ಕೆ ಯಾರಿಗೆ ಅರಿತಿದೆಯೋ ಅವರಿಗೆ ಅದನ್ನು ಹಿಂಪಡೆಯುವುದಕ್ಕೂ ಸಹ ಗೊತ್ತಿರಬೇಕು. ಇಲ್ಲದೇ ಇದ್ದರೆ ಮಂತ್ರಾಸ್ತ್ರವನ್ನು ಅವರು ಪ್ರಯೋಗಿಸಿದರೆ ಇಡೀ ವಿಶ್ವವೇ ನಾಶವಾಗಿ ಹೋದೀತು ಅನ್ನುವಂಥದ್ದು. ಈಗ ಇವತ್ತಿನ ದಿನದಲ್ಲಿ ಅಣ್ವಸ್ತ್ರದ ಬಗ್ಗೆ ಹೇಳ್ತಾ ಇದ್ದಾರೆ, ಅದೇ ರೀತಿ. ಹಾಗೆ ಅಣ್ವಸ್ತ್ರವನ್ನು ಹಿಂಪಡೆಯುವುದಕ್ಕೆ ಯಾರಿಗೂ ಸಾಧ್ಯವಾಗುವುದಿಲ್ಲ. ಆಗಿನ ಕಾಲದ ಎಲ್ಲ ಮಂತ್ರಾಸ್ತ್ರಗಳನ್ನು ಹಿಂಪಡೆಯುವುದಕ್ಕೆ ಯಾರು ಮಂತ್ರವನ್ನು ಧರಿಸಿದ್ದಾನೆ, ಯಾರು ಅಸ್ತ್ರಗಳನ್ನು ಧರಿಸಿದ್ದಾನೆ ಅವನಿಗೆ ಶಕ್ತಿ ಬೇಕು ಅಂತ ಹೇಳಿ ರಾಮ ಕೇಳಿಕೊಳ್ತಾನೆ. ರಾಮ ಕೇಳಿಕೊಂಡಾಗ ಅದನ್ನ ಹೇಗೆ ಹಿಂಪಡೆಯುವುದು ಅಂತ ಹೇಳುವುದನ್ನು ಸಹ ವಿಶ್ವಾಮಿತ್ರರು ಅವರಿಗೆ ಹೇಳಿಕೊಡ್ತಾರೆ. ಯಾವ ರೀತಿ ಅಂತ ಹೇಳಿ ಹೇಳಿದರೆ, ಅದರಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗುವುದು ಹಾಗೆ ಮಂತ್ರಾಸ್ತ್ರಗಳ ಉಪಸಂಹಾರದ ಬಗ್ಗೆ ಹೇಳಿಕೊಡಬೇಕು ಅಂತ ರಾಮ ಕೇಳಿದಾಗ ಸಂತೋಷದಿಂದ ಕಣ್ಣಲ್ಲಿ ಆನಂದ ಬಾಷ್ಪಗಳು ಬಂದಂತಾಗ್ತದೆ ವಿಶ್ವಾಮಿತ್ರರಿಗೆ. ಯಾಕಂತ ಹೇಳಿದರೆ, ಪ್ರಪಂಚದಲ್ಲಿ ಬಲವನ್ನು ಪಡೆದಾಗ ಉಪಸಂಹಾರವನ್ನು ಕೇಳುವಂಥವರೇ ಇಲ್ಲ. ಬಲ ತನ್ನ ತಲೆಗೆ ಅಡರುತ್ತದೆ, ಸಾಮಾನ್ಯವಾಗಿ ಎಲ್ಲರೂ ತಲೆಗೆ ಹತ್ತಿ ಬಿಡುತ್ತದೆ ಬಲ ಬಂದಾಗ. ಆದರೆ ಶ್ರೀರಾಮ ಎಂತಹ ವ್ಯಕ್ತಿ ಅಂತ ಹೇಳಿದರೆ ಅವನಾಗಿಯೇ ಉಪಸಂಹಾರದ ಮಂತ್ರವನ್ನು ಬೋಧಿಸಿ ಅಂತ ಕೇಳ್ತಾನೆ. ಹಾಗೆ ಕೂಡಲೇ ಅವರು ಅದರ ಉಪಸಂಹಾರದ ಮಂತ್ರಗಳಾದಂತಹ ಸತ್ಯವಂಶ, ಸತ್ಯಕೀರ್ತಿ, ದೃಷ್ಟ, ರಭಸ, ಪ್ರತಿಹಾರತರ, ಪರಾಂಗ್ಮುಖ, ಅವಾಂಗ್ಮುಖ, ಲಕ್ಷ್ಯ, ಅಲಕ್ಷ್ಯ, ದೃಢನಾಭ, ಸುನಾಭ, ದಸಾಕ್ಷ, ಶತವಕ್ಷ ಹೀಗೆ ಮೊದಲಾದಂತಹ 50 ಪುನಃ ಉಪಸಂಹಾರದ ಮಂತ್ರಗಳನ್ನು ಹೇಳಿಕೊಡ್ತಾರೆ. ಅದನ್ನು ಪಡೆದು ಅದನ್ನು ಹೃದಯದಲ್ಲಿ ಧರಿಸಿ ಪ್ರಾರ್ಥಿಸಿದಾಗ ಎಲ್ಲ ದೇವತೆಗಳು ಪ್ರತ್ಯಕ್ಷರಾಗ್ತಾರೆ. ಮತ್ತೊಮ್ಮೆ ತಲೆಯನ್ನು ಮುಟ್ಟುತ್ತಾರೆ. ಈರುವರು ತಲೆಬಾಗಿ ಬೇಕಾದಾಗ ತಮ್ಮನ್ನು ಪ್ರಾರ್ಥಿಸ್ತೇವೆ, ಅವಾಗ ಬಂದು ಪ್ರಪಂಚದಲ್ಲಿ ಆಗುವಂತಹ ಅನಾಹುತವನ್ನು ತಪ್ಪಿಸಿ ಅಂತ ಮಂತ್ರದೇವತೆಗಳಲ್ಲಿ ಕೇಳಿಕೊಳ್ತಾರೆ. ಎಂತಹ ಮಕ್ಕಳು ಒಮ್ಮೆ ಯೋಚಿಸಿ ನೀವು. ಇವರೇ ನಮ್ಮ ಭಾರತದ ಹಿಂದಿನ ರಾಮರಾಜ್ಯದ ಮಕ್ಕಳು, ಇವರು ರಾಮರಾಜ್ಯವನ್ನು ನಡೆಸಿದಂತಹ ಮಕ್ಕಳು. ನಾವು ಅದನ್ನು ಅರಿತುಕೊಳ್ಳಬೇಕು. ಯಾಕೆ ನಮ್ಮ ದೇಶದಲ್ಲಿ ರಾಮ ಅಂತ ಹೇಳಿದರೆ ಇಷ್ಟು ಮೇಲ್ಪಟ್ಟದಲ್ಲಿ ಇದೆ ಅಂತ ಹೇಳುವುದನ್ನ ನಾವು ಈ ಕಥೆಯನ್ನ ಕೇಳಿ ಪ್ರತಿ ಮನೆ ಮನೆಗಳಲ್ಲಿ ಪ್ರತಿ ಮಕ್ಕಳಿಗೆ ರಾಮಾಯಣ ಕಥೆಯನ್ನ ಹೇಳಬೇಕು. ಹೇಳಿದಾಗ ಶ್ರೀರಾಮ ವಿಗ್ರಹಾನ್ ಧರ್ಮ ಅನ್ನುವಂಥ ಆ ಮಾತಿಗೆ ಅರ್ಥ ಬರ್ತದೆ. ಹಾಗೆ ಎಲ್ಲವನ್ನೂ ತಿಳಿದಂತಹ ರಾಮ ಲಕ್ಷ್ಮಣರು ಮುಂದುವರಿಯುತ್ತಾರೆ. ಯಜ್ಞ ರಕ್ಷಣೆಗಾಗಿ ಹೊರಟದ್ದು ಆ ಕಾಡಿನ ಆ ಸ್ಥಳದಿಂದ ಮುಂದುವರಿತಾರೆ ವಿಶ್ವಾಮಿತ್ರರ ಜೊತೆಯಲ್ಲಿ. ಸ್ವಲ್ಪ ಮುಂದೆ ಹೋಗುವಾಗ ತುಂಬಾ ಕಗ್ಗಟ್ಟಾದ ಕಾಡಿನ ಮಧ್ಯದಲ್ಲಿ ಆಶ್ರಮ ಒಂದು ಕಾಣುತ್ತದೆ. ಈ ಯಾರಿದು, ಏನು ಆಶ್ರಮ ಅಂತ ರಾಮ ಕೇಳ್ತಾನೆ. ರಾಮ ಕೇಳಿದಾಗ ನಗುತ್ತಾ ಒಂದು ಮಾತನ್ನು ಹೇಳ್ತಾರೆ, ಇಲ್ಲಿ ಮಹಾವಿಷ್ಣು ತಪಸ್ಸಿಗೆ ಕೂತಂತಹ ಸ್ಥಳ ಇದು ಅಂತ ಹೇಳ್ತಾರೆ. ಮಹಾವಿಷ್ಣು ಬಲಿ ವಾಮನಾವತಾರದಲ್ಲಿ ಬಲಿ ಚಕ್ರವರ್ತಿಯನ್ನು ನಿಗ್ರಹಿಸುವುದಕ್ಕೆ ಹೋಗುವುದಕ್ಕಿಂತ ಮುಂಚೆ ಇಲ್ಲಿ ತಪಸ್ಸಿಗೆ ಕುಳಿತಿದ್ದಂತಹ ಸ್ಥಳ ಇದು ಅಂತ ಹೇಳಿ ಸಂಪೂರ್ಣವಾಗಿ ಬಲಚಕ್ರವರ್ತಿಯ ಕಥೆಯನ್ನ ಅವರಲ್ಲಿ ಅವನಿಗೆ ಹೇಳ್ತಾರೆ. ಬಲಚಕ್ರವರ್ತಿಯ ಕಥೆ ನಿಮಗೆ ಗೊತ್ತಿರಬಹುದು. ವಿರೋಚನನ ಪುತ್ರನಾದಂತಹ ಬಲಿ ಯಜ್ಞವನ್ನ ಮಾಡುವುದು, ಮೂರು ಲೋಕಕ್ಕೆ ರಾಜನಾಗುವುದಕ್ಕೆ ಹೊರಡುವುದು, ಅದನ್ನ ಬಂದು ವಾಮನಾವತಾರವನ್ನು ಬಂದು ಬಲಿಯ ತಲೆಯನ್ನು ಮೆಟ್ಟಿ ಮೂರು ಲೋಕಗಳನ್ನು ಸಹ ಪುನಃ ಯಾರದರ ಅಧಿಕಾರಿಗಳು ಅವರಿಗೆ ಹಸ್ತಾಂತರಿಸುವುದು, ವರ್ಷಕ್ಕೊಮ್ಮೆ ಬಲಿಚಕ್ರ ನಾವು ಬಲಿಪಾಡ್ಯ ಅಂತ ಹೇಳುವುದನ್ನು ಆಚರಣೆ ಮಾಡುವಂಥ ಆ ಕಥೆಯನ್ನ ಸಂಪೂರ್ಣವಾಗಿ ರಾಮನಿಗೆ ತಿಳಿಸ್ತಾರೆ. ರಾಮನಿಗೆ ತಿಳಿಸಿದ ಮೇಲೆ ಮುಂದುವರಿದು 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 ಬಂದು ಎಲ್ಲಿಗೆ ತಲುಪುತ್ತಾರೆ? ಬಂದಂತಹ ಸ್ಥಳಕ್ಕೆ ಸಿದ್ಧಾಶ್ರಮವೆಂದು ಹೆಸರು ಅದಕ್ಕೆ. ಆ ಸಿದ್ಧಾಶ್ರಮದಲ್ಲಿ ಇವರನ್ನು ವಿಶ್ವಾಮಿತ್ರರನ್ನ ಕಂಡು ಅಲ್ಲಿದ್ದಂತಹ ಎಲ್ಲಾ ಋಷಿಮುನಿಗಳು ಎದ್ದು ನಿಂತು ಧನ್ಯೋಸ್ಮಿ ಧನ್ಯೋಸ್ಮಿ, ಯಜ್ಞ ರಕ್ಷಣೆಯಾಗಲಿ, ಯಜ್ಞ ರಕ್ಷಣೆ ನಡೆಯಲಿ ಅಂತ ರಾಮ ಲಕ್ಷ್ಮಣರಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಹಾಗೆ ಅಲ್ಲಿಂದ ಮುಂದುವರೆದು ಮುಂದುವರೆದು ಒಂದು ವಿಶ್ವಾಮಿತ್ರರ ಆಶ್ರಮವನ್ನ ಅಲ್ಲಿಗೆ ತಲುಪುತ್ತಾರೆ. ಸಿದ್ಧಾಶ್ರಮದಲ್ಲಿ ಯಾಗದೀಕ್ಷೆಗೆ ವಿಶ್ವಾಮಿತ್ರರು ಕುಳಿತುಕೊಳ್ಳುವವರಿದ್ದರು. ಆ ಯಾಗದೀಕ್ಷೆಗೆ ಕುಳಿತುಕೊಳ್ಳುವುದಕ್ಕಿಂತ ಅಲ್ಲಿಗೆ ಪ್ರವೇಶ ಮಾಡುವಾಗ ಈ ರಾಮಲಕ್ಷ್ಮಣರನ್ನ ಕಂಡಂತಹ ಅದು ಹೇಗಿತ್ತಂತೆ ಅದು. ವಿಶ್ವಾಮಿತ್ರ ಮಹರ್ಷಿಗಳು ರಾಮಲಕ್ಷ್ಮಣನ ಕರೆದುಕೊಂಡು ಪುನರ್ವಸು ನಕ್ಷತ್ರಗಳಿಂದ ಕೂಡಿ ಹಿಮದ ಮುಸುಕಿಲ್ಲದ ಶುಭ್ರ ಚಂದ್ರನಂತೆ ಸಂತೋಷದಿಂದ ಸಿದ್ಧಾಶ್ರಮವನ್ನು ಪ್ರವೇಶಿಸ್ತಾರಂತೆ. ಅಲ್ಲಿ ನಮಗೆ ಮುಖ್ಯ ಏನು ಹೇಳಿ, ತಾನು ಕೈಗೊಂಡಂತಹ ಕಾರ್ಯ ತನ್ನ ಸ್ವಂತಕ್ಕಾಗಿ ಅಲ್ಲ, ಇಡೀ ಪ್ರಪಂಚಕ್ಕಾಗಿ, ಪ್ರಪಂಚದ ಏಳಿಗೆಗಾಗಿ ಕೈಗೊಳ್ಳುವಂತಹ ಯಾಗಕ್ಕೆ ಯಾವತ್ತೂ ಅವರನ್ನ ರಾಕ್ಷಸರು ದುಷ್ಟರು ಅನ್ನೋದೇ. ಅದಕ್ಕೆ ಯಾವುದು ಒಳ್ಳೆಯದು ಪ್ರಪಂಚಕ್ಕಿದೆ ಅದನ್ನು ಯಾರು ವಿರೋಧಿಸ್ತಾರೋ ಅವರು ದುಷ್ಟರು, ಯಾರು ಅಧಾರ್ಮಿಕರು ಅವರನ್ನು ರಾಕ್ಷಸರು ಅಂತ ಕರೆಯಲ್ಪಡ್ತದೆ. ಆ ಸಿದ್ಧಾಶ್ರಮಕ್ಕೆ ಪ್ರವೇಶ ಮಾಡಿದಂತಹ ರಾಮಲಕ್ಷ್ಮಣರು ಕಟಿಬದ್ಧರಾಗಿದ್ದಾಗ ಅಲ್ಲಿಯ ಋಷಿಮುನಿಗಳು ವಿಶ್ವಾಮಿತ್ರರ ಶಿಷ್ಯರು ಹೇಳ್ತಾರೆ, ಇಂದೇ ಯಾಗ ದೀಕ್ಷೆಯನ್ನು ಕೈಗೊಳ್ಳಬಹುದಲ್ಲವೇ ಗುರುಗಳೇ ಅಂತ. ಖಂಡಿತ ಅಂತ ಹೇಳ್ತಾರೆ. ಹಾಗೆ ಅವ್ರು ಏನು ಮಾಡ್ತಾರೆ, ಯಜ್ಞ ದೀಕ್ಷೆಯನ್ನ ಸ್ವೀಕರಿಸ್ತಾರೆ ವಿಶ್ವಾಮಿತ್ರರು. ರಾಮಲಕ್ಷ್ಮಣರು ಸಹ ಏಕಾಗ್ರತೆಯಿಂದ ರಾತ್ರಿಯನ್ನು ಕಳೀತಾರೆ. ಪ್ರಭಾತದಲ್ಲೆದ್ದು ಸ್ನಾನವನ್ನ ಮಾಡಿ ಶುಚಿಯಾಗಿ ಸಂಧ್ಯಾ ವಂದನೆಯನ್ನ ಮಾಡಿ ವಿಶ್ವಾಮಿತ್ರರೇ ಹೇಳಿದಂಥ ಗಾಯತ್ರಿ ಜಪವನ್ನ ಮಾಡಿ ಅನಂತರ ಔಪಾಸನ ಹೋಮವನ್ನು ಮಾಡಿ ಕುಳಿತಿದ್ದ ವಿಶ್ವಾಮಿತ್ರರನ್ನು ಕಂಡು ವಂದಿಸ್ತಾರೆ. ವಂದಿಸಿದ ಮೇಲೆ ಈ ರಾಜಪುತ್ರರಾಗಿದ್ದರು ಸಹ ದೇಶಕಾಲಜ್ಞರಾಗಿದ್ದರು ಅವರು, ಎಲ್ಲರೂ ಅರಿತಿದ್ರು. ಮಹರ್ಷಿಗಳೇ, ಆ ರಾಕ್ಷಸರು ಬರುವ ಕಾಲ ಯಾವುದು ಅಂತ ಕೇಳ್ತಾರೆ. ತಿಳಿಯದೆ ಕಾಲವು ಮೀರಿ ಹೋದೀತು ಎಂದರು. ಆಗ ಯುದ್ಧ ಕುತೂಹಲದಿಂದ ಸಿದ್ಧರಾಗಿ ಬಂದು ಮಾತನಾಡುವ ರಾಮಲಕ್ಷ್ಮಣರನ್ನು ಕಂಡ ಮುನಿಗಳು ಕೊಂಡಾಡುತ್ತಾ, ಆಹಾ ರಾಮ, ಇಂದಿನಿಂದ 6 ರಾತ್ರಿಗಳವರೆಗೆ ಸತತವಾಗಿ ನೀವು ಕಾವಲಾಗಿರಬೇಕು. ಆಗ ರಾಜಪುತ್ರರು 6 ಹಗಲು 6 ರಾತ್ರಿ ನಿದ್ರೆಯನ್ನು ತೊರೆದು ತಪೋವನವನ್ನು ಕಾಯಲಾರಂಭಿಸಿದರು. ಯೋಚಿಸಬೇಕು ನೀವು, ಕಟಿಬದ್ಧತೆ ಅಂತ ಹೇಳಿದರೆ ಅದು. ಅದನ್ನ ಮಾಡಿದರು ರಾಮ ಲಕ್ಷ್ಮಣರು. ಕಟಿಬದ್ಧರಾಗಿ ನಿಂತರು, ಧನುರ್ಧಾರಿಗಳಾಗಿ ವಿಶ್ವಾಮಿತ್ರರ ಯಜ್ಞವನ್ನು ಸುತ್ತುವರೆದು ನಿಂತರು. ಹಾಗೆ ಆ ದಿನ ಪೂರ್ಣ ಎಚ್ಚರಿಕೆಯಲ್ಲಿ ಕಳೆದರು, ಸಜ್ಜಾಗಿದ್ದರು, ಎಚ್ಚರಿಕೆಯಲ್ಲಿ ಕಳೆದರು. ಎಲ್ಲರೂ ದರ್ಬೆ ಬದಲಾದಂತಹ ಸಮಿತ್ತುಗಳನ್ನು ಹಿಡಿದು ಅದ್ಭುತವಾದಂತಹ ಯಾಗ ನಡೀತಾ ಇತ್ತು. ಮಳೆಗಾಲದಲ್ಲಿ ಮೋಡಗಳು ಗಗನವನ್ನು ಆವರಿಸಿ ಸಿಡಿಲು ಗುಡುಗು ಮಳೆಗಳು ಸುರಿಯುವಂತೆ ಇಬ್ಬರು ರಾಕ್ಷಸರು ಮಾಯಾಬಲದಿಂದ ನಾನಾ ವಿಕಾರಗಳನ್ನು ಸೃಷ್ಟಿಸುವುದಕ್ಕೆ ಪ್ರಾರಂಭಿಸಿದರು. ಯಾರೆರಡು ಆ ರಾಕ್ಷಸರು? ಆಗ ಹೇಳಿದೆವೆಲ್ಲ, ಈ ತಾಟಕಾಪುತ್ರ ಮಾರೀಚ ಹಾಗೂ ಇನ್ನೊಬ್ಬ Subaahu. ಯೋಚಿಸಬೇಕು ನೀವು. ಆ ಎರಡು ರಾಕ್ಷಸರು ನಾನಾ ವಿಕಾರಗಳನ್ನು ಮಾಡುತ್ತ ಏನೇನೋ ಮಾಡುತ್ತಾ, ಅಂದರೆ ಅಲ್ಲಿರುವಂತಹ ಈಗ ಅತಿ ಬಲ ಹಾಗೂ ಅತಿಬಲ ಮಂತ್ರಾಸ್ತ್ರಗಳನ್ನು ಶ್ರೀರಾಮಚಂದ್ರರು ಪಡೆಯದೇ ಇದ್ರೆ 6 ಹಗಲು ಹಾಗೂ 6 ರಾತ್ರಿ ನಿದ್ರೆಗೆಟ್ಟು ನಿಲ್ಲುವುದಕ್ಕೆ ಸಾಧ್ಯವಿಲ್ಲ ಸಾಮಾನ್ಯರಿಗೆ. ಅದನ್ನು ವಿಶ್ವಾಮಿತ್ರರು ಅವರಿಗೆ ಉಪದೇಶಿಸಿದ್ರು ಹಾಗೂ ಸಕಲ ಮಂತ್ರಾಸ್ತ್ರಗಳನ್ನು ಉಪಯೋಗಿಸಿದ್ರು. ಎಲ್ಲಿ ಯಾವುದು ಯಾವುದಕ್ಕೆ ಯಾವುದು ಯಾವುದು ವಿರೋಧವೋ ಅದೆಲ್ಲವನ್ನೂ ರಾಮಲಕ್ಷ್ಮಣರು ಅರಿತಿದ್ರು. ಹಾಗೆ ಅವರೆಲ್ಲ ಕಡೆಗೂ ಸಹ ಅದನ್ನ ದಿಗ್ಬಂಧನಗಳನ್ನು ಹಾಕಿ ಇದ್ರೂ ಈ ಮಾಂಸಾಹಾರಿಗಳಾದಂತಹ ಈ ದುಷ್ಟ ರಾಕ್ಷಸರು ಗಾಳಿಯನ್ನು ಮೋಡಗಳನ್ನು ಚದುರಿಸಿ ಹಾರುವಂತೆ ಮಾನವಾಸ್ತ್ರದಿಂದ ಈಗಲೇ ಹಾರಿಸಿ ಬಿಡುತ್ತೇನೆ, ಸಂದೇಹವೇನೆನ್ನುತ್ತಾ ಕೊಲ್ಲುವುದಾಗಿ ಮುಂದೆ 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 ನುಗ್ಗಿ ಬಂದು ಉಪದ್ರವವನ್ನು ಕೊಡ್ತಾ ಇದ್ರು. ಯಾವುದಕ್ಕೆ? ಯಾಗಕ್ಕೆ. ಯಾಗವನ್ನು ಆ ಕ್ಷಣದಲ್ಲಿ ಹೀಗೆ ಯಜ್ಞವನ್ನ ಹಾಳುಗೆಡುವುದಕ್ಕೆ ಮಾಂಸಗಳನ್ನ ರಕ್ತಗಳನ್ನ ಮಾಯಾರೂಪದಲ್ಲಿ ಬಂದು ಹಾಕ್ತಾ ಇದ್ರು. ರಾಮ ಮಂತ್ರಾಸ್ತ್ರಗಳ ಮೂಲಕ ಮಾರೀಚನ ಎದೆಗೆ ಗುರಿಯಿಟ್ಟು ಹೊಡೆಯುತ್ತಾರೆ. ಅದು ಯಾವುದು? ಮಾನವಾಸ್ತ್ರ ಅಂತ ಹೇಳುವುದು. ಆ ಮಾನವಾಸ್ತ್ರದಿಂದ ಮಾರೀಚನ ಎದೆಗೆ ಗುರಿಯಿಟ್ಟು ಹೊಡಿತಾರೆ. ಅದು ತಾಗಿ ತಾಗಿ ಮಾರೀಚ ಎಷ್ಟು ದೂರ ಹೋಗಿ ಬೀಳ್ತಾನೆ? ಎಷ್ಟು ದೂರ? 100 ಯೋಜನ ದೂರ.
ಹಾರಿಸಿ ಸಮುದ್ರದಲ್ಲಿ ಹೋಗಿ ಮಾರೀಚನನ್ನ ಕೆಡವಿಸ್ತದೆ ಯಾವುದು ಆ ಬಾಣ. ಹಾಗೆ ಇನ್ನೊಬ್ಬ ರಾಕ್ಷಸ ಸುಬಾಹು, ಅವನು ಅದೇ ರೀತಿ ಉಪಟಳವನ್ನು ಕೊಡುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಅವಾಗ ಏನು ಮಾಡುವುದು ಏನು ಮಾಡುವುದು ಅಂದಾಗ ಲಕ್ಷ್ಮಣನ್ ಹೇಳ್ತಾನೆ, ಅಣ್ಣ ನಾನು ವಧಿಸ್ತೇನೆ ಅವನನ್ನ ಅಂತ. ಹಾಗೆ ಲಕ್ಷ್ಮಣನು ಶೀತಾಂಶು ಎಂಬ ಒಂದು ಮಾನವಾಸ್ತ್ರವನ್ನು ತೆಗಿತಾನೆ. ಅದನ್ನು ತೆಗೆದು ಎಳೆದು ಅದನ್ನು ಹೊಡಿತಾನೆ. ಆದರೆ ಅವನು ಸಾಯಲಿಲ್ಲ. ಪಾಪಿಗಳು ಬಂದು ಪುನಃ ಯಜ್ಞವನ್ನು ನಾಶಪಡುವುದಕ್ಕೆ ಮುಂದಾಗುತ್ತಾರೆ. ಆಗ ಆ ಕ್ಷಣದಲ್ಲಿ ಮರುಕ್ಷಣದಲ್ಲಿ ಆಗ್ನೇಯಾಸ್ತ್ರವನ್ನು ತೆಗೆದು ಎದೆಗೆ ಗುರಿಯಿಟ್ಟು ಸುಬಾಹುವಿನ ಎದೆಗೆ ಹೊಡೆಯುತ್ತಾನೆ. ಆ ಕ್ಷಣದಲ್ಲಿ ಸುಬಾಹು ಸತ್ತು ನೆಲಗೊರಗುತ್ತಾನೆ. ಅಲ್ಲಿಗೆ ರಾಕ್ಷಸರ ವಿಧ್ವಂಸವು ಮುನಿಗಳಿಗೆ ಸಂಪೂರ್ಣವಾಗಿ ಮಾಯವಾಗಿ ಪರಮಾನಂದವಾಗಿ ಆಶೀರ್ವಾದ. ರಘುನಂದನ, ಯಜ್ಞ ವಿಘ್ನಕಾರಿಗಳಾದ ರಾಕ್ಷಸರನ್ನು ನಾಶವಾದರು ನಾಶವಾದರು ನಾಶವಾದರು. ಆಗ ವಿಶ್ವಾಮಿತ್ರರು ಏನನ್ನ ಹೇಳಿದರು? ಅದು ಮಾತಿರುವುದು. ಪೂರ್ಣಾಹುತಿಯಾಗಿ ಯಜ್ಞವು ಸಮಾಪ್ತಿಯಾಗಿ ಲೋಕ ಕಲ್ಯಾಣಕ್ಕಾಗಿ ಮಾಡಿದ್ದಂತಹ ಯಜ್ಞವು ಸಮಾಪ್ತಿಯಾಗ್ತದೆ. ಆಗ ಶ್ರೀರಾಮನನ್ನ ಕರೆದು ವಿಶ್ವಾಮಿತ್ರರು ಸುತ್ತಲೂ ನೋಡಿ ದಿಕ್ಕುಗಳೆಲ್ಲೂ ಎಲ್ಲ ದಿಕ್ಕುಗಳನ್ನು ಅವಲೋಕಿಸಿ ನೋಡ್ತಾರೆ. ನೋಡಿ, ಒಂದೇ ಒಂದು ರಾಕ್ಷಸರ ಉಪಟಳವಿಲ್ಲದೆ ಆ ದಂಡಕಾರಣ್ಯ, ಆ ಅವರ ಆಶ್ರಮ ಅಷ್ಟು ಸುಂದರವಾಗಿದ್ದುದನ್ನು ಕಂಡು ಒಂದು ಮಾತನ್ನು ಹೇಳ್ತಾರೆ. ಹೇ ಮಹಾಬಾಹು ರಾಮ, ನನ್ನ ಉದ್ದೇಶ ನೆರವೇರಿತು, ಗುರುವಾಜ್ಞೆಯನ್ನೂ ನಡೆಸಿದ್ದೀಯ, ಈ ಸಿದ್ಧಾಶ್ರಮವು ನಿಜವಾಗಿಯೂ ಸಿದ್ಧಾಶ್ರಮವೇ ಆಯಿತು ಎಂದು ಹೇಳಿ ರಾಮ ಲಕ್ಷ್ಮಣರನ್ನ ಕುಳ್ಳಿರಿಸಿ ಅವರನ್ನ ಸಂಧ್ಯಾವಂದನೆಯನ್ನು ಆಚರಿಸುವಂತೆ ಹೇಳ್ತಾರೆ. ಹಾಗೆ ಅವರು ಸಂಧ್ಯಾವಂದನೆಯನ್ನು ಆಚರಿಸ್ತಾರೆ. ರಾಮನ ವಿಶ್ವಾಮಿತ್ರರ ಯಾಗ ರಾಮ ಲಕ್ಷ್ಮಣರಿಂದಾಗಿ ಸಂಪನ್ನಗೊಳ್ಳುತ್ತದೆ. ಎಂತಹ ಅದ್ಭುತವಾದಂತಹ ಒಂದು ಸನ್ನಿವೇಶ ಒಮ್ಮೆ ನೀವು ಯೋಚಿಸಬೇಕು ಎಲ್ಲರೂ. ಅಂತಹ ಒಂದು ದೇಶದಲ್ಲಿ ಅಂತಹ ಚಕ್ರವರ್ತಿ ಪುತ್ರರು ಬಂದು ಅಂತಹ ಒಂದು ಲೋಕ ಕಲ್ಯಾಣಾರ್ಥಕ್ಕಾಗಿ ಸಿದ್ಧಾಶ್ರಮದಲ್ಲಿ ನಡೀತಾ ಇರತಕ್ಕಂತಹ ಯಾಗವನ್ನ ಸಂಪನ್ನಗೊಳಿಸುವುದಕ್ಕೆ 6 ಹಗಲು 6 ರಾತ್ರಿ ಒಂದು ಕ್ಷಣವೂ ನಿದ್ರಿಸದೆ ಯಜ್ಞ ರಕ್ಷಣೆಯನ್ನು ಮಾಡಿದಂತಹ ಆ ರಾಮ ಲಕ್ಷ್ಮಣರನ್ನ ಹಿಡಿದಂತಹ ಆ ತಾಯಂದಿರು ಧನ್ಯರು ಧನ್ಯರು ಅಂತ ಹೇಳಿ ಋಷಿ ಮುನಿಗಳು ಹೇಳ್ತಾರೆ. ಹೀಗೆ ವಿಶ್ವಾಮಿತ್ರರ ಆ ಕಾರ್ಯವನ್ನು ನೆರವೇರಿಸಿಕೊಟ್ಟದ್ದಕ್ಕಾಗಿ ರಾಮ ಲಕ್ಷ್ಮಣರ ಅಂತರಂಗಕ್ಕೆ ತೃಪ್ತಿಯಾಗ್ತದೆ, ಅವರಿಗೆ ಸ್ವತಃ ತೃಪ್ತಿಯಾಗ್ತದೆ. ಯಾರಿಗಾದರೂ ಒಂದು ಧರ್ಮ ಕಾರ್ಯವನ್ನು ಮಾಡಿದರೆ, ಯಾರಿಗೇ ಆಗಲಿ ಧರ್ಮ ಕಾರ್ಯವನ್ನು ಮಾಡಿದರೆ ನಿಜವಾಗಿ ಸಂತೋಷವಾಗ್ತದೆ. ಆಗ ಒಂದು ಪ್ರಶ್ನೆಯನ್ನು ಕೇಳ್ತಾನೆ ರಾಮ ಎಲ್ಲಾದ ಮೇಲೆ ಮರುದಿವಸ ಎದ್ದ ಮೇಲೆ, ಮಹರ್ಷಿಗಳೇ, ತಮ್ಮ ಸೇವಕರಾದ ನಾವು ಬಂದಿದ್ದೇವೆ, ನಾವು ಏನು ಮಾಡಬೇಕು, ಅಪ್ಪಣೆಯಾಗಲಿ ಅಂತ ಕೇಳ್ತಾರೆ. ಅಲ್ಲಿದ್ದ ಋಷಿಗಳೆಲ್ಲವೂ ವಿಶ್ವಾಮಿತ್ರರೊಂದಿಗೆ ಧ್ವನಿಗೂಡಿಸಿ, ರಾಮ, ರಾಮ ಇನ್ನಿರುವುದು ramayan ಕಥೆಯಲ್ಲಿ. ರಾಮ ಜನಕ ಮಿಥಿಲಾಧಿಪತಿಯಾದಂತಹ ಜನಕ ಮಹಾರಾಜನು ಧರ್ಮ ಸಾಧನಕನಾದಂತಹ ಒಂದು ಯಜ್ಞವನ್ನು ಮಾಡುವ. ನಾವೆಲ್ಲೂ ಅಲ್ಲಿಗೆ ಹೋಗುತ್ತೇವೆ, ನೀನೂ ನಮ್ಮೊಡನೆ ಆಗಮಿಸಬಹುದು. ಅಲ್ಲಿ ಒಂದು ಅದ್ಭುತವಾದ ಧನಸ್ಸಿದೆ, ನೀನು ನೋಡಬೇಕಾದ ಧನಸ್ಸು. ಅದನ್ನು ಹಿಂದೆ ಯಜ್ಞ ಮಾಡುವಾಗ ಸಭೆಯಲ್ಲಿ ಜನಕರಾಜನಿಗೆ ದೇವತೆಗಳು ಕೊಟ್ಟಿದ್ದಂತೆ. ಘೋರವಾದ ಆ ಧನಸ್ಸು ಅಪರಿಮಿತವಾದಂತಹ ಶಕ್ತಿಯುಳ್ಳದ್ದು, ದಿವ್ಯ ಪ್ರಭೆಯಿಂದ ಬೆಳಗುತ್ತಿರುವಂತಹ ಅದರ ಹದೆಯನ್ನೇರಿಸಲು ದೇವ ಗಂಧರ್ವರಿಗೆ ಯಾರಿಗೂ ಆಗುವುದಿಲ್ಲವಂತೆ, ಅಸುರ ರಾಕ್ಷಸರಿಗೂ ಸಾಧ್ಯವಿಲ್ಲವಂತೆ, ಇನ್ನು ಮಾನವರಿಗೆ ಶಕ್ಯವೇ? ಎಷ್ಟೋ ಮಂದಿ ಮಹಾಬಲಶಾಲಿಗಳಾದಂತಹ ಭೂಪಾಲರು, ರಾಜಪುತ್ರರು ಆ ಧನಸ್ಸಿನ ವೀರ್ಯವನ್ನು ಪರೀಕ್ಷೆ ಮಾಡಬೇಕೆಂದು ಪ್ರಯತ್ನಿಸಿದ್ದರು. ಯಾರಿಗೂ ಹದೆಯೇರಿಸಲು ಸಾಧ್ಯವಾಗಲಿಲ್ಲ. ಪುರುಷೋತ್ತಮ ರಾಮ, ಮಹಾತ್ಮನಾದ ಮಿಥಿಲಾಧಿಪತಿಯ ಆ ಧನಸ್ಸನ್ನು ನೀನು ನೋಡಬಹುದು, ಅದ್ಭುತವಾದ ಯಜ್ಞವನ್ನು ನೋಡಬಹುದು. ಜನಕನು ಹಿಂದೆ ಮಹಾಯಜ್ಞ ಮಾಡಿದಾಗ ದೇವತೆಗಳು ಸುಪ್ರೀತರಾದ ಆಗ ಮಿಥಿಲಾಧಿಪತಿಯು ಯಜ್ಞಫಲವಾಗಿ ಆ ಧನಸ್ಸನ್ನು ಅನುಗ್ರಹಿಸಬೇಕೆಂದೂ ಕೇಳಿಕೊಂಡುದಂತೆ. ದೇವತೆಗಳ ರಮಣೀಯವಾದಂತಹ ಮುಷ್ಟಿಬಂಧವುಳ್ಳ ಆ ಧನಸ್ಸು ಜನಕನಿಗೆ ಕೊಟ್ಟಿದ್ದಾರೆ. ಧನಸ್ಸನ್ನು ಯಜ್ಞದೇವತೆಯಂತೆ ರಾಜನು ಅರಮನೆಯಲ್ಲಿಟ್ಟು ವಿವಿಧ ಗಂಧಮಾಲ್ಯಾದಿಗಳಿಂದ ಅರ್ಚಿಸುವುದನ್ನು ಬಿಟ್ಟು ಅದನ್ನು ಹದೆಯೇರಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಹಾಗೆ ನೀವು ಸಹ ನಮ್ಮೊಂದಿಗೆ ಬನ್ನಿ ಅಂತ ವಿಶ್ವಾಮಿತ್ರರು ಹಾಗೂ ಎಲ್ಲ ಋಷಿಮುನಿಗಳು ಹೇಳಿದಂತೆ ಅವರು ಸಹ, ರಾಮಲಕ್ಷ್ಮಣರು ಸಹ ವಿಶ್ವಾಮಿತ್ರರ ಜೊತೆಯಲ್ಲಿ ಮಿಥಿಲಾಪುರಕ್ಕೆ, ಜನಕಾಪಟ್ಟಣಕ್ಕೆ ಹೊರಟು. ಆಗ ರಾಮಲಕ್ಷ್ಮಣರು ಹೇಳ್ತಾರೆ, ವನದೇವತೆಗಳೇ, ನಿಮಗೆ ಶುಭವಾಗಲಿ. ನಿರ್ವಿಘ್ನವಾಗಿ ನನ್ನ ಯಜ್ಞವನ್ನು, ಯಜ್ಞ ಕಾರ್ಯವನ್ನು ಸಿದ್ಧಿಸುವುದಕ್ಕೆ ನನಗೆ ಅವಡು ಮಾಡಿಕೊಟ್ಟಂತಹ ನಿಮಗೆ ನಾನು ಶರಣು ಅಂತ ಹೇಳಿ ಹೇಳಿ ರಾಮ ಎಲ್ಲ ಕಾಡಿನ ದೇವತೆಗಳಿಗೂ ನಮಸ್ಕರಿಸ್ತಾನೆ. ಎಂತಹ ಒಂದು ಒಂದು ಮಾನವೀಯತೆಯ ಪ್ರತಿರೂಪ ಶ್ರೀರಾಮಚಂದ್ರ ಅಂತ ಹೇಳುವುದಕ್ಕೆ. ಅಂತಹ ಶಕ್ತಿಶಾಲಿಯಾಗಿ ಅಂತಹ ಮಂತ್ರಾಸ್ತ್ರಗಳನ್ನು ಪಡೆದಂತಹ ಚಕ್ರವರ್ತಿ ಪುತ್ರನಿಗೆ ನಿಜವಾಗಿಯೂ ಎಂತಹ ಒಂದು ದೈನ್ಯತೆ ಹಾಗೂ ಎಂತಹ ಒಂದು ಹೃದಯ ಸ್ಪರ್ಶಿ ಸಂಬಂಧ. ಅದಕ್ಕೆ ರಾಮೋ ವಿಗ್ರಹ ಧರ್ಮ. ಶ್ರೀರಾಮನೇ ನಮ್ಮ ದೇಶದ ಅದ್ಭುತವಾದಂತಹ ಒಂದು ವ್ಯವಸ್ಥೆ ಅನ್ನುವುದನ್ನು ಪ್ರತಿಯೊಬ್ಬ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನು ಅರ್ಥವಿಸಿಕೊಳ್ಳಬೇಕು ಅಂತ ನಾನು ಹೇಳ್ತಾ ಇರೋದು. ಶ್ರೀರಾಮ ಅಂತ ಹೇಳಿ ಹೇಳಿದರೆ ಅದು ಹಿಂದೂಗಳಿಗೂ ಅವರಿಗೂ ಇವರಿಗೆ ಮಾತ್ರ ಇರುವುದಲ್ಲ, ಪ್ರಪಂಚಕ್ಕಿರುವಂತಹ ಒಂದು ಮಹಾನ್ ವ್ಯಕ್ತಿತ್ವ ಅದು. ಆ ವ್ಯಕ್ತಿತ್ವವನ್ನು ಕಲಿಯಬೇಕಾಗುವಂಥದ್ದು. ಹಾಗೆ ರಾಮ ಲಕ್ಷ್ಮಣರು ವನದೇವತೆಗಳಿಗೆ ವಂದಿಸಿ ಸಿದ್ಧಾಶ್ರಮದಿಂದ ಹೊರಡುತ್ತಾರೆ. ಹೊರಟು ಉತ್ತರ ದಿಕ್ಕಿನಲ್ಲಿ ಗಂಗಾ ನದಿಯನ್ನು ಪಸರಿಸಿ ಮೂಲಕ ಹಿಮಾಲಯ ಪರ್ವತದ ಕಡೆಗೆ ಹೋಗುತ್ತಾರೆ. ಈಗಿನ ಜನಕ ಮಹಾರಾಜನ ಆಶ್ರಮ ಇದ್ದದ್ದು, ಇದು ಅರಮನೆ ಇದ್ದದ್ದು ಈಗಿನ ನೇಪಾಳದಲ್ಲಿ ಅಂತೇಳಿ ಹೇಳಿದ್ರೆ ಹಿಮಾಲಯ ದಿಕ್ಕಿಗೆ ಹೊರಡುವಂಥದ್ದು. ಎಲ್ಲಿದ್ರು ಇವರು? ಗಂಗಾ ತೀರದಿಂದ ಜನಕನ ಆಸ್ಥಾನಕ್ಕೆ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರ ಜೊತೆಯಲ್ಲಿ ಹೊರಡ್ತಾರೆ. ಹಾಗೆ ಎಲ್ಲರೂ ಜನಕರ ಪಟ್ಟಣಕ್ಕಾಗಿ ವಿಶ್ವಾಮಿತ್ರರು ಹೊರಟಾಗ ಅಲ್ಲಿದ್ದಂತಹ ಮುನಿ ಮಕ್ಕಳೆಲ್ಲ ಹೊರಡುತ್ತಾರೆ. ಅಲ್ಲಿದ್ದಂತಹ ಎಲ್ಲ ಪಕ್ಷಿಗಳು ಹೊರಡುತ್ತಾವಂತೆ ಸಿದ್ಧಾಶ್ರಮದಿಂದ. ಅಲ್ಲಿದ್ದಂತಹ ಹುಳುಗಳು, ಜಂತುಗಳು, ಪ್ರಾಣಿಗಳು ಎಲ್ಲವೂ ವಿಶ್ವಾಮಿತ್ರರ ಜೊತೆಯಲ್ಲಿ ಹೊರಡ್ತಾರಂತೆ. ಹಾಗೆ ಬಂದು ಬಂದು ಶೋಣಾ ನದಿ ತೀರ ಅಂತ ಹೇಳುವಲ್ಲಿಗೆ ಬಂದು ಸೇರ್ತಾರೆ. ಇಲ್ಲಿಗೆ ಶೋಣಾ ನದಿ ತೀರ ಅಂತ ಹೇಳುವಲ್ಲಿ ಅಲ್ಲಿ ಸೂರ್ಯಾಸ್ತವಾಗುವುದಕ್ಕೆ ರೆಡಿ ಆಗ್ತದೆ. ಎಲ್ಲರೂ ಸ್ನಾನ ಮಾಡಿ ಅಗ್ನಕಾರ್ಯಾದಿಗಳನ್ನು ಮುಗಿಸ್ತದೆ. ವಿಶ್ವಾಮಿತ್ರರು ಮುಂದೆ ಮಾಡಿಕೊಂಡು ಕುಳಿತು, ವಿಶ್ವಾಮಿತ್ರ ಇವರನ್ನೆಲ್ಲ ಮುಂದೆ ಮಾಡಿ ಕುಳಿತುಕೊಳ್ತಾರೆ. ರಾಮಲಕ್ಷ್ಮಣರು ಮುನಿಗಳಿಗೆ ಅಭಿವಂದಿಸಿ ವಿಶ್ವಾಮಿತ್ರರ ಎದುರಿಗೆ ಕುಳಿತುಕೊಳ್ತಾರೆ. ಕುತೂಹಲದಿಂದ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಭಗವಾನ್, ಸಮೃದ್ಧ ವನಗಳಿಂದ ಶೋಭಿಸುವ ಈ ದೇಶ ಯಾವುದು ಅಂತ ಕೇಳ್ತಾರೆ. ವೃತ್ತಾಂತವನ್ನು ಕೇಳಲು ಇಚ್ಛಿಸುತ್ತೇನೆ ಅಂತ ಹೇಳ್ತಾರೆ. ರಾಮವಾಕ್ಯ ವಿಶ್ವಾಮಿತ್ರರು ಮಾತಾಡುವಂತೆ ಪ್ರೇರೇಪಿಸ್ತದೆ. ಅವರು ಋಷಿ ಮಧ್ಯದಿಂದ ಸಕಲ ವೃತ್ತಾಂತವನ್ನು ಹೇಳತೊಡಗುತ್ತಾರೆ, ಆ ಪ್ರದೇಶ ಯಾವುದು ಅಂತ. ಹಾಗೆ ಈ ಪ್ರದೇಶ ಯಾವುದು ಬಹಳ ಸುಂದರವಾಗಿದೆ, ಮಹಾ ಗುರುಗಳೇ ನಮಗಿದು ಯಾವುದು ಅಂತ ತಿಳಿಸಿ ಅಂತ ಹೇಳ್ತಾರೆ. ಆಗ ಅವರು ಕುಶಾಂಬು ಅಂತ ಹೇಳುವಂತಹ ಅರಸನಿಗೆ ಸೇರಿದಂತಹ ಸ್ಥಳ ಇದು. ಆ ಕುಶಾಂಬುವಿನ ಕಥೆಯನ್ನು ಹೇಳಿ, ಅದೇ ವಂಶಜನಾದಂತಹ ಗಾದಿಯ ಮಗ ನಾನು, ಆದ್ರಿಂದಲೇ ನನಗೆ ಕುಶವಂಶನಾದ್ರಿಂದ ನನಗೆ ಕೌಶಿಕ ಅಂತ ಹೇಳಿ ಹೆಸರು ಬಂದಿದೆ ಅಂತ ಹೇಳುವುದನ್ನ ಅವರು ಹೇಳ್ತಾರೆ. ಆದರೆ ಅದು ಅಂದ್ರೆ ಈ ದೊಡ್ಡ ಕತೆ ನಮಗೆ ಅಗತ್ಯ ಇಲ್ಲ. ಅದು ಅಂತ ಹೇಳಿದ್ರೆ ರಾಮಾಯಣದಲ್ಲಿ ರಾಮನಿಗೆ ವಿಶ್ವಾಮಿತ್ರರು ಹೇಳಿದರು ಅಂತ ಹೇಳಿ ಆ ಕತೆ ಪ್ರಪಂಚಕ್ಕೆ ಗೊತ್ತಾಯ್ತೆ ವಿನಃ ರಾಮಾಯಣದ ಅಂಗ ಅಲ್ಲ ಅದು. ಆದ್ರಿಂದ ನಾವು ಅದನ್ನು ಸಂಕ್ಷೇಪವಾಗಿ ಅದನ್ನು ಮುಗಿಸೋಣ. ಹಾಗೆ ಗಾಧಿಯ ಮಗನಾದಂತಹ ಕೌಶಿಕ ಆದಂತಹ ನಾನು ಈ ಅವರನ್ನ ಮುಂದಿನ ಕಥೆಯನ್ನೆಲ್ಲ ಹೇಳ್ತಾರೆ. ಹಾಗೆ ಈ ಎಲ್ಲ ಕಥೆಗಳನ್ನು ಹೇಳ್ತಾ ಹೇಳ್ತಾ ಅವರು ಈ ಅಲ್ಲಿಗೆ ಆ ಕಾಡಿನ ಐತಿಹ್ಯವನ್ನು ಅವರು ರಾಮನಿಗೆ ಹೇಳ್ತಾರೆ. ರಾಮ ಸಂತುಷ್ಟನಾಗುತ್ತಾನೆ. ಹಾಗೆ ಆ ಶೋಣಾ ತೀರದಲ್ಲಿ ಆ ರಾತ್ರಿಯನ್ನ ತಂಗಿ ಹಾಗೆ ಬೆಳಿಗ್ಗೆ ಏಳ್ತಾರೆ. ಹಾಗೆ ಪ್ರಯಾಣಕ್ಕೆ ಸಿದ್ಧವಾಗಿ ಮುಂದೆ ಅದು ಮುಂದುವರೆದು ಮಧ್ಯಾಹ್ನದ ಹೊತ್ತಿಗೆ ಮುನಿಜನ ಸೇವಿತರಾದ ಗಂಗಾ ನದಿಯಲ್ಲಿ ಅವರನ್ನ ದಾಟ್ತಾರೆ. ಗಂಗಾ ನದಿಯನ್ನು ದಾಟಿ ಆ ಹಿಮವಂತ ಪರ್ವತದ ಬುಡಕ್ಕೆ ಬರ್ತಾರೆ. ಎಲ್ಲಿಗೆ? ಹಿಮಾಲಯ ಪರ್ವತಗಳ ಬುಡಕ್ಕೆ ಬರ್ತಾರೆ. ಹಾಗೆ ಆ ಹಿಮವಂತನ ಕಥೆಯನ್ನು ಸಹ ಅವರು ಇವರು ಕಥೆಯನ್ನ ಬಹಳಷ್ಟು ಕಥೆಗಳನ್ನ ರಾಮನಿಗೆ ಬೌದ್ಧಿಕವಾದಂತಹ ಹಿಂದಿನ ಪ್ರಪಂಚ ಹೇಗಿತ್ತು, ಮುಂದೆ ಪ್ರಪಂಚ ಏನಾಗ್ತದೆ, ಈಗ ಪ್ರಸ್ತುತ ಜಗತ್ತು ಹೇಗೆ ನಡೀತಾ ಇದೆ ಎನ್ನುವುದನ್ನೆಲ್ಲ ಕಥೆಗಳ ಮೂಲಕವಾಗಿ ವಿಶ್ವಾಮಿತ್ರರು ರಾಮನಿಗೆ ಹೇಳ್ತಾ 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 ಅಂದರೆ ಈ ಎಲ್ಲ ಕತೆಗಳು ಅಂತ ಹೇಳಿದರೆ ಆ ಶಿವನಿಗೆ ಮದುವೆ ಮಾಡುವುದು ಹೇಗಾಯಿತು, ಆ ಪ್ರಪಂಚ ಹೇಗೆ ನಡೆಯಿತು, ಯಾವುದನ್ನು ಹೇಗೆ ಹೀಗಿರುವಂಥ ಪಾಪಗಳು ನಡೀತದೆ, ಗಂಗಾ ನದಿಯ ಹುಟ್ಟು ಹೇಗಾಯಿತು, ಹಾಗೆಲ್ಲ ಕತೆಗಳನ್ನು ಹೇಳಿ ಅವರಿಗೆಲ್ಲ ಕತೆಗಳ ಸಂಪೂರ್ಣವಾದಂತಹ ಆ ಕಾಲದ ವಿದ್ಯೆ ಅಂತ ಹೇಳಿ ಹೇಳಿದರೆ ಜೀವನವನ್ನು ಯಾವ ರೀತಿ ನಡೆಸಬೇಕು ಅನ್ನುವಂಥ ಧಾರ್ಮಿಕತೆಯ ಪಾಠಗಳು. ಇವತ್ತಿನ ಕಥೆಯನ್ನ ನಿಲ್ಲಿಸೋಣ. ಇನ್ನು ಪುನಃ ಈ ಉಳಿದ ಕತೆಗಳನ್ನ ಬೇಕು, ಆಸಕ್ತಿ ಇದೆ ಅಂತ ಹೇಳಿದರೆ ಸಣ್ಣ ಸಣ್ಣ ಕತೆಗಳಾಗಿ ರಾಮಾಯಣದ ಸಂಪೂರ್ಣ ಕತೆ ಮುಗಿದ ಮೇಲೆ ಮತ್ತೊಂದು ಕತೆಗಳಾಗಿ ವಿಡಿಯೋದ ಮೂಲಕವಾಗಿ ನಾವು ಕೊಡೋಣ. ಇವತ್ತಿನ ಕಥೆಯನ್ನು ನಿಲ್ಲಿಸೋಣ. ಹಾಗೆ ಎಲ್ಲರೂ ಕಥೆಯನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಕ್ಕಳಿಗೆಲ್ಲರಿಗೂ ಸಹ ಕೇಳಿಸಿ ಈ ಕತೆ ಬಹಳಷ್ಟು ಜನರಿಗೆ ತಲುಪಲಿ ಅನ್ನುವಂಥ ಆಶಯದೊಂದಿಗೆ ಇವತ್ತು ನಿಲ್ಲಿಸ್ತಾ ಇದ್ದೇನೆ. ವಂದನೆಗಳು.